ಒಂದು ಹಳೇ ಕತೆ. ಒಂದು ಹಳ್ಳಿ ಇತ್ತು, ಅದರ ಹೆಸರು ಹಿಮರಾಗ ಅಂತ. ಅಲ್ಲಿ ಜನ ತುಂಬಾ ಮುಗ್ಧರಾಗಿದ್ರು, ಪ್ರಕೃತಿನ ಪೂಜೆ ಮಾಡ್ತಾ ಇದ್ರು. ಆ ಹಳ್ಳಿನಲ್ಲಿ ಹದಿನೆಂಟು ವರ್ಷದ ಒಬ್ಬ ಹುಡುಗ ಇದ್ದ, ಆದಿತ್ಯ. ಅವನು ಬೇರೆ ಮಕ್ಳು ತರ ಇರ್ಲಿಲ್ಲ, ತುಂಬಾ ಡಿಫ್ರೆಂಟ್ ಆಗಿದ್ದ. ಶಾಂತವಾಗಿ, ಗಂಭೀರವಾಗಿ, ಯಾವಾಗಲೂ ಏನೋ ರಹಸ್ಯ ತರ ಕಾಣಿಸ್ತಾ ಇದ್ದ. ಒಂದಿನ ಆದಿತ್ಯ ತನ್ನ ತಾತನ ಹಳೆ ಬುಕ್ಕುಗಳನ್ನ ನೋಡ್ತಾ ಇದ್ದ. ಆಗ ಅವನಿಗೆ ಅಲ್ಲೊಂದ್ ನಕ್ಷೆ ಕಾಣಿಸ್ತು. ಅದ್ರಲ್ಲಿ ಏನೋ ಮಂತ್ರನ ಬರೆಯಲಾಗಿತ್ತು.
ಅಯ್ಯೋ, ಇದೇನಿದು? ಮಂತ್ರ ಯಾಕಿಲ್ಲಿದೆ? ಈ ಅಲೌಕಿಕ ಬಾಗ್ಲು ಅಂದ್ರೆ ಏನು?
ಆ ನಕ್ಷೆನ ನೋಡಿ ಆದಿತ್ಯನ ಉತ್ಸಾಹ ಜಾಸ್ತಿ ಆಯ್ತು. ಅವಾಗ ಅವನಿಗೆ ನೆನ್ಪಾಯ್ತು, ಅವ್ರ ತಾತ ಅವನು ಚಿಕ್ಕವನಿದ್ದಾಗ ಒಂದು ಸ್ಟೋರಿನ ಯಾವಾಗ್ಲೂ ಹೇಳ್ತಾ ಇದ್ರು. ಅದನ್ನ ಪ್ರಾಮಾಣಿಕ ಮಕ್ಕಳು ಮಾತ್ರ ತಿಳ್ಕೋಬಹುದಾಗಿತ್ತು. ಈಗ ನೋಡಿ, ನಮ್ಮ ಆದಿತ್ಯ ರೆಡಿ ಆಗ್ಬಿಟ್ಟ. ಅವನು ಆ ನಕ್ಷೆನ ಓದಿ ಆ ಗುಪ್ತ ಜಾಗನ ತಿಳ್ಕೊತಾನೆ. ಮಾರನೇ ದಿನ ಆದಿತ್ಯ ಈ ಒಂದು ವಿಷಯನ ತನ್ನ ಸ್ನೇಹಿತರ ಹತ್ರ ಹಂಚ್ಕೋತಾನೆ.
ಏನು, ಅಲೌಕಿಕ ಬಾಗಿಲಿನ ಗುಹೆನಾ? ನನಗೆ ನಂಬಕ್ಕೆ ಆಗ್ತಿಲ್ವೋ? ಆ ಥರದ ಗುಹೆ ಎಲ್ಲ ಇರುತ್ತಾ?
ಹಾ, ನನ್ಗೂ ಹಾಗೆ ಅನ್ನಿಸ್ತಿದೆ. ಆದ್ರೆ ಆದಿತ್ಯ ಹೇಳ್ತಿದ್ದಾನೆ ಅಂದ್ರೆ ನಿಜ ಇರ್ಬಹುದಲ್ವಾ?
ನಿಜ ಅಲ್ದೆ ಇನ್ನೇನು, ನಿಜಾನೇ. ನಾನು ಹೇಗಾದ್ರೂ ಮಾಡಿ ಆ ಗುಹೆನ ಕಂಡು ಹಿಡ್ದೇ ಹಿಡಿತೀನಿ. ಹೇಳಿ, ನೀವಿಬ್ರು ನನಗೆ ಈ ಮಿಷಿನಲ್ಲಿ ಕೈ ಜೋಡಿಸ್ತೀರಾ ಇಲ್ವಾ? ಹಾ, ನಾವು ಖಂಡಿತವಾಗ್ಲೂ ನಿನಗೆ ಕೈ ಜೋಡಿಸ್ತೀವಿ.
ಆ ಹಳ್ಳಿಲಿದ್ದ ರಹಸ್ಯನ ಹುಡ್ಕೋದಿಕ್ಕೆ ಈ ಮಕ್ಕಳೆಲ್ಲ ತಯಾರಾದ್ರು. ಎಲ್ರೂ ಹೊರಟ್ರು. ಮೂರ್ ಜನನು ನಕ್ಷೆ ಜೊತೆ ಕಾಡಿನ ಕಡೆ ಹೊರಟ್ರು. ದಟ್ಟವಾದ ಕಾಡು ಮತ್ತೆ ರಸ್ತೆ ತುಂಬಾ ಕಠಿಣವಾಗಿತ್ತು. ಆದ್ರೆ ಮೂರ್ ಜನನು ಹಠವಾದಿಗಳು. ಗಂಟೆಗಟ್ಲೆ ನಡೆದ್ಮೇಲೆ ಅವ್ರಿಗೊಂದು ಗುಹೆ ಕಾಣಿಸ್ಕೊಳ್ತು. ನಕ್ಷೆಲ್ ಹೇಗಿತ್ತೋ ಹಾಗೆ ಅದ್ರ ಬಾಗ್ಲ ಮೇಲೆ ಒಂದ್ ಗುರ್ತಿತ್ತು. ಅದು ಸತ್ಯ, ಸಾಹಸ ಮತ್ತು ಕರುಣೆಯಿಂದ ಕೂಡಿದವ್ರಿಗೆ ಈ ಬಾಗ್ಲನ್ನ ತೆಗಿಬಹುದು. ಇವಾಗ ಏನ್ ಮಾಡೋದು ಫ್ರೆಂಡ್ಸ್?
ಏನ್ ಮಾಡೋದು ಅಂದ್ರೆ ಏನು, ಬನ್ನಿ ಒಳಗಡೆ ಹೋಗಿ ನೋಡೋಣ. ಆದ್ರೆ ಇದ್ರ ಮೇಲೆ ಬರ್ದಿರೋ ಪ್ರಕಾರ ನಮ್ಗೆಲ್ರಿಗೂ ಯಾವ್ದಾದ್ರೂ ಗುಣ ಇರ್ಬೇಕಲ್ವಾ? ಆಗ್ಲೇ ನಾವ್ ಇದನ್ನ ದಾಟ್ಬೋದು ತಾನೆ. ನೋಡಿ ಗೆಳೆಯರೆ, ನಾವು ಮೂರು ಜನ ಅಟ್ ಎ ಟೈಮು ಈ ಗುಹೆನ ಹುಡ್ಕೊಂಬಂದ್ವಲ್ಲ, ಬಂದಾಗಿದೆ. ಅದ್ರ ಪ್ರಕಾರ ಈಗ ನಾವೆಲ್ಲ ಸಾಹಸಿಗಳು. ಮತ್ತೆ ಸತ್ಯ ಹಾಗೂ ಕರುಣೆ ವಿಚಾರ ಬಂದ್ರೆ ಇದ್ ನಮ್ ಮೂರು ಜನರಲ್ಲಿ ಇದ್ದೇ ಇದೆ, ಅದರಲ್ಲಿ ಅನುಮಾನನೇ ಇಲ್ಲ. ಅದಕ್ಕೆ ಬನ್ನಿ ಹೋಗೋಣ.
ಆದಿತ್ಯನ ಮಾತನ್ನ ಕೇಳಿದ್ಮೇಲೆ ಅವ್ರ ಫ್ರೆಂಡ್ಸ್ ಇಬ್ರಿಗೂ ಇನ್ನೂ ನಂಬಿಕೆ ಬಂತು. ಆ ಬಾಗಿಲ ಎದುರುಗಡೆ ಮೂರ್ ಜನನು ಒಬ್ರು ಕೈನ ಒಬ್ರು ಹಿಡಿದ್ಕೊಂಡು ಮಂತ್ರನ ಜಪ್ಸೋದಿಕ್ಕೆ ಶುರು ಮಾಡಿದ್ರು. ಆಗ ಚಮತ್ಕಾರ ನಡೀತು. ಆ ಗುಹೆಯ ಬಾಗಿಲು ಓಪನ್ ಆಯ್ತು. ಮೂರ್ ಜನನು ಒಳಗಡೆ ಹೋದ್ರು. ಅವರು ಒಳಗಡೆ ಹೋದ್ಮೇಲೆ ಅಲ್ಲಿ ಒಂದು ಪ್ರಕಾಶವಾದ ಬೆಳಕು ಕಾಣಿಸ್ಕೊಳ್ತು. ಅವರು ಇನ್ನೊಂದು ಪ್ರಪಂಚಕ್ಕೆ ಕಾಲಿಟ್ಟಿದ್ರು. ಅಲ್ಲಿ ಮರಗಳು ಮಾತಾಡ್ತಿದ್ವು, ನದಿ ಹಾಡ್ತಾ ಇತ್ತು, ಮತ್ತೆ ಆಕಾಶದಲ್ಲಿ ಮೂರು ಚಂದ್ರಗಳು ಇತ್ತು.
ಆದಿತ್ಯ, ಇದೆಲ್ಲ ಏನು?
ಅಯ್ಯೋ, ಇದೆಂತೂ ಒಂದು ಕನ್ಸ್ ತರ ಅನ್ಸ್ತಾ ಇದೆ. ಆ ಮೂರ್ ಜನನು ಹೊಸ ಪ್ರಪಂಚನ ನೋಡ್ತಾ ನೋಡ್ತಿದ್ದಾಗೆ ಒಂದು ಶಬ್ದ ಕೇಳಿಸ್ತು.
ನೀವೆಲ್ಲ ಇಲ್ಲಿ ಬಂದಾಗಿದೆ ಅಂದ್ಮೇಲೆ ಈ ಅಲೌಕಿಕ ಬಾಗಿಲು ನಿಮ್ಗೋಸ್ಕರ ಕಾಯ್ತಾ ಇತ್ತು ಅನ್ಸುತ್ತೆ. ಅಯ್ಯೋ, ಈ ಧ್ವನಿ ಯಾರ್ದಪ್ಪ?
ಆ ಮೂರ್ ಜನ ಹಿಂದೆ ತಿರುಗಿ ನೋಡ್ದಾಗ ಅಲ್ಲಿದ್ದ ಒಂದು ಮರ ಮಾತಾಡ್ತಿತ್ತು.
ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ, ನೀವೆಲ್ಲರೂ ಇಲ್ಲಿ ಸುರಕ್ಷಿತವಾಗಿದ್ದೀರಾ. ಆದ್ರೆ ನೀವ್ ಯಾಕೆ ಇದನ್ನ ಹೇಳಿದ್ರಿ ನಮ್ಮನ್ನ ಕಾಯ್ತಾ ಇತ್ತು ಅಂತ? ಯಾಕಂದ್ರೆ ಈ ಪ್ರಪಂಚದಲ್ಲಿ ಕಾಲರಾತ್ರಿ ಅನ್ನೋ ಒಂದು ಭಯಂಕರ ಅಂಧಕಾರ ನಡೀತಾ ಇದೆ. ಈ ಪ್ರಪಂಚ ಪಕ್ಷಿಗಳು ಮತ್ತೆ ಅನ್ಯಜೀವಿಗಳಿಗೋಸ್ಕರ ಮಾಡಿತ್ತು. ಆದ್ರೆ ಕಾಲರಾತ್ರಿ ರಾಕ್ಷಸ ಇದನ್ನ ಆಕ್ರಮಣ ಮಾಡಿದ್ದಾನೆ. ಅದ್ರ ಕಾರಣದಿಂದಾಗಿ ಈ ಪ್ರಪಂಚ ದೂಷಿತವಾಗ್ತಾ ಇದೆ ಮತ್ತೆ ನಿಧಾನವಾಗಿ ನಾಶವಾಗ್ತಾ ಇದೆ.
ಆ, ನಿಜಾನಾ?
ಹಾ, ಆದ್ರೆ ನೀವು ಮೂರು ಜನ ಇಷ್ಟು ವರ್ಷಗಳಾದ್ಮೇಲೆ ಈ ಬಾಗಿಲನ್ನ ದಾಟ್ಕೊಂಡು ಬಂದಿದ್ದೀರಾ. ಇದರ ಅರ್ಥ ಕಾಲರಾತ್ರಿಯ ಅಂತ್ಯ ಆಗುತ್ತೆ ಅಂತ. ನೀವು ಮೂರು ಜನ ಒಂದಾಗಿ ಈ ಪ್ರಪಂಚವನ್ನ ಕಾಪಾಡಬಹುದು, ನಿಮ್ಮಿಂದ ಆಗುತ್ತೆ. ನೀವೇನ್ ಮಾಡ್ಬೇಕು ಅಂದ್ರೆ ಆ ಕಾಲರಾತ್ರಿಯ ಗುಹೆಯನ್ನ ಹುಡುಕ್ಬಿಟ್ಟು ಅದನ್ನ ನಾಶ ಮಾಡ್ಬೇಕು.
ಆ ಜಾದು ಮರದ ಮಾತನ್ನು ಕೇಳಿದ ಆ ಮೂರು ಜನ ಸ್ನೇಹಿತರು ಕಾಳರಾತ್ರಿಯ ರಹಸ್ಯವನ್ನು ತಿಳಿಯೋದಿಕ್ಕೆ ಮುಂದೆ ಹೊರಟರು. ಆ ರಸ್ತೆ ತುಂಬಾ ಕಠಿಣವಾಗಿತ್ತು. ಆದ್ರೆ ಆ ರಸ್ತೆನ ಅವರು ದಾಟೋಕೋಸ್ಕರ ಆ ಜಾದು ಮರ ಆ ಮೂರು ಜನಕ್ಕೂ ಬೇರೆ ಬೇರೆ ಶಕ್ತಿನ ಕೊಟ್ಟಿತ್ತು. ಅದನ್ನ ರಕ್ಷಾಶಸ್ತ್ರ ಅಂತ ಕರಿತಾ ಇದ್ರು. ಜಾದು ಮರದ ಮಾತನ್ನು ಕೇಳಿದ ಆ ಮೂರು ಜನ ಸ್ನೇಹಿತರು ಆ ಗುಪ್ತ ರಹಸ್ಯ ಸ್ಥಳಕ್ಕೆ ಹೊರಟ್ರು. ಆದ್ರೆ ಅವರಿಗೆ ತಿಳಿದಿರ್ಲಿಲ್ಲ ಆ ಕಾಳರಾತ್ರಿಯ ಸೇವಕ ಅವ್ರ ಮೇಲೆ ಕಣ್ಣಿಟ್ಟಿದ್ದಾನೆ ಅಂತ. ಅವನು ಯಾವುದೇ ಕ್ಷಣದಲ್ಲಿ ಇವರನ್ನ ನಿಲ್ಲಿಸಬಹುದಾಗಿತ್ತು. ಮತ್ತೆ ಆ ಯಾತ್ರದ ಬಾಗಿಲಲ್ಲಿ ಒಬ್ಳು ರಹಸ್ಯಮಯವಾದ ಹುಡುಗಿ ಕಾಣಿಸ್ಕೊಂಡ್ಲು. ಮತ್ತವಳು ಹೇಳಿದ್ಲು, ನಾನು ಕೂಡ ಕಾಳರಾತ್ರಿಯ ಅಂತ್ಯ ಮಾಡೋದಿಕ್ಕೋಸ್ಕರ ಬಂದಿದ್ದು ಅಂತ.
ಹಾಗಿದ್ರೆ ನೀನ್ ಹೇಳ್ತಿರೋದು ನೀನು ಕೂಡ ನಮ್ ಜೊತೆ ಇದೆಯಾ ಅಂತ?
ಹಾ.
ಆದ್ರೆ ನೀನ್ ಯಾರು ಅಂತ ನಮ್ಗೆ ಗೊತ್ತೇ ಇಲ್ವಲ್ಲ. ಆದ್ರೂ ನಾವು ನಿಮ್ಮನ್ನ ಹೇಗ್ ನಂಬೋದು?
ಆದಿತ್ಯನ ಮಾತು ಕೇಳಿದ ನಿಶಾಗೆ ತುಂಬಾ ಗಾಬರಿ ಆಯ್ತು. ಆದಿತ್ಯಗೆ ಏನ್ ಉತ್ತರ ಕೊಡ್ಬೇಕು ಅಂತ ಅವಳಿಗೆ ತೋಚಲಿಲ್ಲ. ಅವಳ ಕಣ್ಣಲ್ಲಿ ನೀರ್ ತುಂಬಿಕೊಳ್ತು. ಅದನ್ನ ನೋಡಿದ ಆದಿತ್ಯನ ಸ್ನೇಹಿತನಿಗೆ ತುಂಬಾ ಕರುಣೆ ಬಂತು. ಎಲ್ರಿಗೂ ಹೇಳಿ ಅವಳನ್ನು ಕೂಡ ಈ ಟೀಮ್ಗೆ ಸೇರಿಸ್ಕೊಂಡ. ನಿಮ್ಮೆಲ್ರಿಗೂ ತುಂಬಾ thanks. ನಿಮ್ ಜೊತೆ ನನ್ನನ್ನು ಸೇರಿಸ್ಕೊಂಡು ನನಗೆ ತುಂಬಾ ಸಹಾಯ ಮಾಡಿದ್ದೀರಾ ನೀವು.
ಅಯ್ಯೋ, ಹಾಗೆಲ್ಲ ಏನು ಇಲ್ಲ. ಈಗ ನೀನು ನಮ್ಮೆಲ್ಲರ ಫ್ರೆಂಡು ಅಲ್ವಾ ಗೆಳೆಯರೆ?
ತನಯ್ ಮಾತಿಗೆ ಆದಿತ್ಯ ಮತ್ತೆ ಪಾಕಿ ಒಪ್ಕೊಂಡೇನೋ ಇದ್ರು. ಆದ್ರೆ ಏನು ಅಂತ ಗೊತ್ತಿಲ್ಲ, ಪಾಕಿಗೆ ನಿಶಾ ಮೇಲೆ ಡೌಟ್ ಇತ್ತು. ಅವಳಿಗೆ ಪದೇ ಪದೇ ಅನ್ನಿಸ್ತಿತ್ತು ಏನೋ ಸರಿ ಇಲ್ಲ ಅಂತ. ನೋಡ್ತಾ ನೋಡ್ತಿದ್ದ ಹಾಗೆ ದಿನ ಕಳೀತಾ ಹೋಯ್ತು. ನಿಶಾ ತನಯ್ ಜೊತೆ ತುಂಬಾನೇ ಕ್ಲೋಸ್ ಆಗಿ ಮೂವ್ ಮಾಡ್ತಾ ಇದ್ಲು. ಅವಳು ಅವಳ ಬಲೆನಲ್ಲಿ ಅವನನ್ನ ಬೀಳಿಸ್ಕೊಳಕ್ ನೋಡ್ತಾ ಇದ್ಲು. ಆದಿತ್ಯ, ಈ ನಿಶಾ ತನಯ್ ಜೊತೆ ತುಂಬಾ ಕ್ಲೋಸ್ ಆಗಿದ್ದಾಳಲ್ವಾ?
ಹಾ, ನಾವು ಸ್ವಲ್ಪ ಹುಷಾರಾಗಿರ್ಬೇಕು.
ಪಾಕಿ ಜೊತೆ ಆದಿತ್ಯಂಗೂ ನಿಶಾ ಮೇಲೆ ಅನುಮಾನ ಶುರುವಾಗಿತ್ತು. ಯಾವ ಭಯ ಇತ್ತೋ ಅದೇ ನಡೀತು. ನಿಶಾ ತನಯ್ನ ವಶೀಕರಣ ಮಾಡ್ಕೊಂಡಿದ್ಲು. ಕಾಳರಾತ್ರಿಯ ಗುಹೆಯ ಹತ್ತಿರ ಹೋದಾಗ ಆ ಮೂರು ಜನ ಮಂತ್ರ ಪಠಣೆ ಮಾಡೋದಿಕ್ಕೆ ಶುರುವಾದ್ರು. ಆದ್ರೆ ತನಯ್ ವೀಕ್ ಆಗಿದ್ದ. ಅವನಿಗೆ ತಲೆ ಸುತ್ತಿ ಕೆಳಗಡೆ ಬಿದ್ದ. ಅದ್ರ ಪರಿಣಾಮದಿಂದ ಕಾಳರಾತ್ರಿ ಗುಹೆಯ ಅಂತ್ಯವಾಗುವ ಬದಲು ಅದು ಓಪನ್ ಆಯ್ತು. <laughs> ಇವಾಗ ನನ್ ಕೆಲ್ಸ ಪೂರ್ತಿ ಆಯ್ತು. ನಾನ್ ಮಾಡ್ಬಿಟ್ಟೆ. ನಾನ್ ನಿಮ್ಮನ್ನ ತಡ್ದೆ ಮತ್ತೆ ಕಾಳರಾತ್ರಿನ ಮುಕ್ತಗೊಳಿಸ್ದೆ.
ಅಂದ್ರೆ
ಅಂದ್ರೆ ನೀನ್ ಯಾರು?
ನಾನು ಕಾಳರಾತ್ರಿಯ ಸೇವಕಿ. ನಾನ್ ನಿಮ್ಮನ್ನ ತಡಿಬೇಕು ಅಂತಾನೆ ಬಂದಿದ್ದು. ನಿಶಾ ಮಾತ್ ಕೇಳಿದ ಅವರು ಅಲ್ಲೇ ದಂಗ್ ಬಡ್ದು ನಿಂತ್ರು. ಅವರಿಗೆಲ್ಲ ಏನ್ ಮಾಡ್ಬೇಕು ಅಂತ ಅರ್ಥನೇ ಆಗ್ಲಿಲ್ಲ. ಈಗ ಕತ್ಲೆ ಎಲ್ಲಾ ಕಡೆ ಹರಡಿತ್ತು. ನಿಶಾ ಅಲ್ಲಿಂದ ಹೊರಟಿದ್ಲು. ಆದಿತ್ಯ, ತನಯ್ ಮತ್ತೆ ಪಾಕಿಗೆ ವಿಶ್ವಾಸಘಾತುಕ ಆಗಿತ್ತು. ಆದ್ರೆ ಅವರು ಸೋಲನ್ನು ಒಪ್ಕೊಳ್ಳೋಕೆ ರೆಡಿಯಾಗಿರ್ಲಿಲ್ಲ. ಫ್ರೆಂಡ್ಸ್, ಇವಾಗ ನಾವೇನ್ ಮಾಡೋದು? ಕಾಳರಾತ್ರಿಯ ಅಂಧಕಾರ ಎಲ್ಲಾ ಕಡೆ ಹಬ್ಬಿದೆ.
ಗೆಳೆಯರೇ, ಹೆದರ್ಕೊಳ್ಳೋ ಅವಶ್ಯಕತೆ ಏನೂ ಇಲ್ಲ. ಬನ್ನಿ, ಈಗ ಮತ್ತೆ ಮಂತ್ರವನ್ನ ಓದೋಣ. ನಾವು ಈಗ್ಲೂ ಸಹ ಗೆಲ್ಬಹುದು. ಹಾ, ನೀನ್ ಸರಿಯಾಗಿ ಹೇಳ್ದೆ ಕಣೋ.
ಆದಿತ್ಯನ ಮಾತನ್ ಕೇಳಿದ್ಮೇಲೆ ಎಲ್ರಿಗೂ ಉತ್ಸಾಹ ಆಗಿತ್ತು. ಮೂರ್ ಜನನು ಕಣ್ಮುಚ್ಚಿ ಮಂತ್ರ ಪಠಣೆ ಮಾಡೋದಿಕ್ಕೆ ಶುರು ಮಾಡಿದ್ರು. ತಂಪಾದ ಗಾಳಿ ಬೀಸೋದಿಕ್ಕೆ ಶುರುವಾಯ್ತು. ಆಕಾಶದಿಂದ ಒಂದು ಹೊಳಪು ಮೂರು ಜನನ್ನು ಕವರ್ ಮಾಡ್ತು. ಮೂರ್ ಜನನು ಕಣ್ಬಿಟ್ಟು ನೋಡ್ದಾಗ ಆದಿತ್ಯನ ಕೈಯಲ್ಲಿ ಒಂದು ದಿವ್ಯ ರಕ್ಷಾ ಅಸ್ತ್ರ ಇತ್ತು. ಆ ಶಸ್ತ್ರನ ತೆಗೆದುಕೊಂಡು ಆದಿತ್ಯ ತನ್ನ ಶಕ್ತಿಯನ್ನೆಲ್ಲ ಉಪಯೋಗಿಸಿ ಕಾಳರಾತ್ರಿಯ ಆ ಗುಹೆಯೊಳಗೆ ಎಸೆದ. ಅದ್ರ ಫಲಿತಾಂಶ ಏನಾಗಿತ್ತಂದ್ರೆ ಕಾಳರಾತ್ರಿಯ ಗುಹೆ ಒಡೆದು ಬಿತ್ತು. ಅದ್ರ ಛಾಯೆ ನಾಶ ಆಯ್ತು.
ನಾವು ಗೆದ್ಬಿಟ್ವಿ ಗೆಳೆಯರೇ.
ಮೂರ್ ಜನ ಫ್ರೆಂಡ್ಸ್ ಸಂಭ್ರಮಿಸ್ತಾ ಇದ್ರು. ಆಗ ಆ ಜಾದು ಮರ ಅಲ್ಲಿಗೆ ಪ್ರಕಟ ಆಯ್ತು. ಅದು ಮಾತಾಡ್ತಾ ಹೇಳ್ತು,
ಶಬ್ಬಾಷ್ ಮಕ್ಕಳೇ, ನೀವೆಲ್ಲ ಸಾಬೀತ್ಪಡಿಸ್ಬಿಟ್ರಿ. ಸ್ವಚ್ಛ ಮನಸ್ಸಿಂದ ಹೋರಾಟ ಮಾಡಿದ್ರೆ ಎಲ್ಲ ಅಂಧಕಾರವನ್ನ ನಾಶ ಮಾಡ್ಬೋದು ಅಂತ.
ಆ ವೃಕ್ಷ ದೇವರ ಮಾತನ್ನು ಕೇಳಿದ ಆ ಮೂರು ಜನ ತುಂಬಾ ಸಂತೋಷ ಪಟ್ರು. ಆ ಮೂರು ಜನ ಸ್ನೇಹಿತರು ಆದಿತ್ಯ, ತನಯ್ ಮತ್ತೆ ಪಾಕಿ ವೃಕ್ಷದೇವರ ಆಶೀರ್ವಾದ ತಗೊಂಡು ಹೊರಟ್ರು.